ಇವತ್ತು ಚಿಕ್ಕದಾಗಿ ಕೊತ್ತಂಬರಿ ಸೊಪ್ಪು ವಿಡಿಯೋ ಮಾಡ್ತೀನಿ ನೋಡಿ. ಕೊತ್ತಂಬರಿ ಸೊಪ್ಪು ಕಟ್ಟು ಕಟ್ಟು ತಂದಿದ್ದೀನಿ. ಯಾಕೆ ಅಂತ ಗೊತ್ತಾ ನಿಮಗೆ? ಹೇಳ್ತೀನಿ ಲಾಸ್ಟಲ್ಲಿ ಕೇಳಿ. ಈ ಒಂದು ಕಟ್ಟು ಎಷ್ಟು ಅಂತೀರಾ? ಒಂದು ಕಟ್ಟು ಓನ್ಲಿ 5 ರುಪೀಸು. ಬ್ಯಾಂಗ್ಳೂರಲ್ಲಿ ಇಷ್ಟು ಕಮ್ಮಿ ರೇಟ್ ಆಗಿರೋದು ಫಸ್ಟ್ ಟೈಮ್ ಅಂತ ನನಗೆ ಅನಿಸ್ತಾ ಇದೆ. ನಾನಂತೂ ಫಸ್ಟ್ ಟೈಮ್ ತೊಗೊಂಡಿದ್ದೀನಿ 5 ರುಪೀಸ್ ಕಟ್ಟು. ಎಷ್ಟು ದಪ್ಪ ಕಟ್ಟಿದೆ ಅಂದರೆ ಒಂದೊಂದು ಕಟ್ಟು ಹಾಫ್ ಕೆಜಿ ಆಗುತ್ತೆ, ಅಷ್ಟು ದಪ್ಪ ಇದೆ. ವೀಡಿಯೋದಲ್ಲಿ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ. ಹಾಫ್ ಕೆಜಿ ಆಗುತ್ತೆ ಅಷ್ಟಿದೆ. ನಾನು ಮೂರು ಕಟ್ಟು ತೊಗೊಂಡಿದ್ದೀನಿ. ಈ ಮೂರು ಕಟ್ಟನ್ನ ನಾನು ಏನು ಮಾಡ್ತೀನಿ ಅಂತ ನಿಮಗೆ ಗೊತ್ತಿದ್ದರೆ ಕಾಮೆಂಟ್ ಮಾಡಿ, ಲಾಸ್ಟಲ್ಲಿ ಹೇಳ್ತೀನಿ ಕೇಳಿ. ಈ ಮೂರನ್ನ ನಾನು ಅಕ್ಕಪಕ್ಕ ಮನೆಯವ್ರಿಗೂ ಕೊಡಲ್ಲ, ಅಥವಾ ನಾನು ಮನೇಲಿ ಅಡುಗೆಗೆ ಯೂಸ್ ಮಾಡಲ್ಲ. ಎದಕ್ಕೆ ಯೂಸ್ ಮಾಡ್ತೀನಿ ಅಂತ ಅನ್ಕೊತಾ ಇದ್ದೀರಾ ಹೇಳಿ? ಎದಕ್ಕೆ ಹೇಳಲ್ಲ? ನನ್ನ ಹತ್ರ ಎರಡು ರ್ಯಾಬಿಟ್ಸ್ ಇದೆ. ಆ ರ್ಯಾಬಿಟ್ಸ್ಗೆ ತಿನ್ನೋಕ್ಕೆ ಕೊಡ್ತೀನಿ ಕೊತ್ತಂಬರಿ ಸೊಪ್ಪನ್ನ. ಇವತ್ತು ಯಾವಾಗಲೂ ತರ್ತೀನಿ 30 ರುಪೀಸ್, 40 ರುಪೀಸ್ ಒಂದು ಕಟ್ಟು. ಇವತ್ತು 5 ರುಪೀಸ್ ಇದೆಯಲ್ಲ ಅಂತೇಳಿ ತ್ರೀ ಕಟ್ ತಂದಿದ್ದೀನಿ. ಅವ್ರಿಗೆ ಡೈಲಿ ಒಂದು ಕಟ್ಟು ಬೇಕು, ಮತ್ತು ಅದ್ರ ಜೊತೆ ವೆಜಿಟೇಬಲ್ಸ್ ಬೇಕು. ಇವತ್ತು ಕಮ್ಮಿ ರೇಟ್ ಇದೆಯಲ್ಲ ಅಂತ ತ್ರೀ ಕಟ್ ತಂದಿದ್ದೀನಿ. ಫೋರ್ ಕಟ್ ತಂದಿದ್ದೀನಿ. ಆಲ್ರೆಡಿ ಒಂದು ಹಾಕಿಬಿಟ್ಟು ತ್ರೀ ಕಟ್ಲಿಂದ ವೀಡಿಯೋ ಮಾಡಿದ್ದೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಫಾಲೋ ಮಾಡಿ. ಅವಾಗವಾಗ ಲೈವ್ ಬರ್ತಾ ಇರ್ತೀನಿ. ಚಾನಲ್ ನೋಟಿಫಿಕೇಷನ್ ಬರುತ್ತೆ ಸಬ್ಸ್ಕ್ರೈಬ್ ಮಾಡಿದ್ರೆ. Thank you so much.